ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋ ನೋಡ್ತಿರುವ ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಇದೆನಾ ಇಲ್ವಾ, ಯಾವ ರೀತಿಯಾಗಿ eKYC ಅನ್ನು ಮಾಡ್ಕೊಳ್ಬೇಕು, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC ಆಗಿದೆನಾ ಇಲ್ವಾ ಅಂತೇಳಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ಫುಲ್ ಕಂಪ್ಲೀಟ್ ಆಗಿ ತಿಳಿಸ್ಕೊಡುವಂಥದ್ದು ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಿಮ್ಗೆ ಒಂದು gruhalakshmi ಯೋಜನೆ ಹಣ ಬಂದಿಲ್ಲ, ಒಂದನೇ ಕಂತಿನ ಹಣ ಬಂದಿಲ್ಲ, ಎರಡನೇ ಕಂತಿನ ಹಣ ಬಂದಿಲ್ಲ ಅನ್ನುವಂಥವ್ರು ಈ ಪ್ರೊಸೀಜರ್ ನೀವು ಕಂಪಲ್ಸರಿ ಮಾಡಬೇಕಾಗುತ್ತೆ. ಏನಂದ್ರೆ ನೀವು ನಿಮ್ಮ ರೇಷನ್ ಕಾರ್ಡ್ಗೆ eKYC ಆಗಿದೆನಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಬೇಕು. ಸೊ ನಿಮ್ಮ eKYC ಏನಾದ್ರೂ ಅಪ್ಡೇಟ್ ಇಲ್ಲದೆ ಇದ್ದಾಗ ನಿಮ್ಮ ಒಂದು gruhalakshmi ಯೋಜನೆ ಹಣ ಬರದೇ ಇರುವಂತದ್ದು ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಹಾಗಾಗಿ ನೀವು eKYC status ಅನ್ನ ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಹಾಗಾಗಿ ಫುಲ್ ಕಂಪ್ಲೀಟ್ ಆಗಿ ನೋಡ್ರಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದುವರೆಗೂ ಕೂಡ ಒಂದನೇ ಕಂತು ಮತ್ತು ಎರಡನೇ ಕಂತಿನ ಹಣ gruhalakshmi ಯೋಜನೆ ಹಣ ಬರದೇ ಇರುವಂತಹವರು ಏನ್ ಮಾಡಿ ಅಂತಂದ್ರೆ, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC complete ಆಗಿದೆನಾ ಇಲ್ವಾ, eKYC status active ಇದೆನಾ ಇಲ್ವಾ, ಸೊ ಹಾಗಾದ್ರೆ ಯಾವ ರೀತಿಯಾಗಿ ಆಕ್ಟಿವ್ ಇದೆ, ಯಾವ ರೀತಿಯಾಗಿ ಆಕ್ಟಿವ್ ಆಗಿಲ್ಲ ಅಂತೇಳಿ ಮತ್ತೆ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕಂತೇಳಿ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಆಗಿ ಹೇಳ್ಕೊಡುವಂತದ್ದು ಮಾಡ್ತಾ ಇದ್ದೀನಿ. ಹಾಗಾಗಿ ನೀವು ಈ ವಿಡಿಯೋನ ಫುಲ್ ಕಂಪ್ಲೀಟ್ ಆಗಿ ನೋಡಿ. ಇದುವರೆಗೂ ಕೂಡ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀನಿ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಒಂದು ಲೈಕ್ ಅನ್ನು ಕೊಡಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಏನಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC ಆಗದೆ ಇದ್ರೆ ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, gruhalakshmi ಯೋಜನೆ ಹಣ ಆಗಿರ್ಬೋದು ಬರುವುದಿಲ್ಲ. ಈಗಲೇ ಏನ್ ಮಾಡಿ ಅಂತಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ eKYC ಆಗಿದೆನಾ ಇಲ್ವಾ ಅಂತೇಳಿ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗಾದ್ರೆ ಸ್ನೇಹಿತರೆ, ನಿಮ್ಮ ಒಂದು ಮೊಬೈಲ್ ಅಲ್ಲಾದ್ರೂ ಆಗಿರ್ಲಿ, ನಿಮ್ಮ ಒಂದು ಕಂಪ್ಯೂಟರ್ ಅಲ್ಲಾದ್ರೂ ಆಗಿರ್ಲಿ, ಏನ್ ಮಾಡಿ ಅಂತಂದ್ರೆ ನಿಮ್ಮ ಒಂದು ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಂಡು ಆ ಗೂಗಲ್ ಕ್ರೋಮ್ ಅಲ್ಲಿ ಆಹಾರ ಇಲಾಖೆ ಅಂತ ಟೈಪ್ ಮಾಡ್ಕೊಂಡು ಸರ್ಚ್ ಮಾಡ್ಕೊಳ್ಳಿ. ಸೊ ಆಹಾರ ಇಲಾಖೆ ಅಂತ ಹೇಳಿ ಸರ್ಚ್ ಮಾಡ್ಕೊಂಡು ಇದರಲ್ಲಿ ಸಿಗ್ತಕ್ಕಂಥ ಫಸ್ಟ್ ಲಿಂಕ್ ಈ ಸರ್ವಿಸಸ್ ಅಂತ ಸಿಗುತ್ತಾ. ಸೊ ಈ ಸರ್ವಿಸ್ ಅನ್ನ ಕ್ಲಿಕ್ ಮಾಡ್ಕೊಂಡ್ರೆ ಇದರಲ್ಲಿ ಸಿಗ್ತಕ್ಕಂಥ ಆಪ್ಷನ್ ಈ ರೀತಿಯಾಗಿ ಬರುತ್ತೆ. ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಅಂತ ಸಿಗುತ್ತಾ. ಸೊ ಅದರಲ್ಲಿ ಏನ್ ಮಾಡಿ ಅಂತಂದ್ರೆ ಇದೆ ಈ ರೇಷನ್ ಕಾರ್ಡ್ ಅಂತ ಕ್ಲಿಕ್ ಮಾಡಿ. ಈ ರೇಷನ್ ಕಾರ್ಡ್ ಅನ್ನು ಕ್ಲಿಕ್ ಮಾಡಿದ್ರೆ ಇದರಲ್ಲಿ ಲಿಂಕಿಂಗ್ UID ಅನ್ನೋ ಆಪ್ಷನ್ ಸಿಗುತ್ತಾ. ಈ ಲಿಂಕಿಂಗ್ UID ಅನ್ನ ಕ್ಲಿಕ್ ಮಾಡ್ಕೊಂಡ್ರೆ ಇದರ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಅಂತೇಳಿ ಫಸ್ಟ್ ಇಲ್ಲಿ ಹೋಮ್ ಪೇಜ್ ಬರುತ್ತಾ. ಸೊ ಇದು ಹೋಮ್ ಪೇಜ್ ಅಲ್ಲಿ ಇದ್ರ ಇರ್ತಕ್ಕಂಥ ಮೂರು ಲಿಂಕ್ಗಳು ಸಿಗ್ತಾವ. ಸೊ ಇಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಗೆ ಸಂಬಂಧಪಟ್ಟಂತ ಲಿಂಕ್ ಆಗಿರುತ್ತೆ. ಫಸ್ಟ್ ಲಿಂಕ್ ಇರ್ತಕ್ಕಂಥದ್ದು ಬೆಂಗಳೂರು ಸಿಟಿಯ ಬೆಂಗಳೂರು ಅರ್ಬನ್ ಏರಿಯಾದಲ್ಲಿ ಬರ್ತಕ್ಕಂತಹ ರೇಷನ್ ಕಾರ್ಡ್ ಫಲಾನುಭವಿಗಳು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತಾ. ಅದೇ ಓನ್ಲಿ ಫಾರ್ ಕಲಬುರಗಿ ಬೆಂಗಳೂರು ಡಿವಿಷನ್ ಅಲ್ಲಿ ಇರ್ತಕ್ಕಂಥವ್ರು ಇಲ್ಲಿ ಕೆಳಗಡೆ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯಪುರ ಡಿಸ್ಟಿಕ್ ಓನ್ಲಿ ಅಂತ ಇದೆ. ಸೊ ನೀವೇನಾದ್ರೂ ಈ ಡಿಸ್ಟಿಕ್ ಅಲ್ಲಿ ಇದ್ರೆ ಈ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲದೆ ಇದ್ರೆ ನಮ್ಮ ಡಿಸ್ಟಿಕ್ ಇದರಲ್ಲಿ ಎರಡಲ್ಲೂ ಬಂದಿಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕಾಗತ್ತಂದ್ರೆ only for Belagavi Mysuru district division ಅಲ್ಲಿ ಬಂದ್ರೆ ಇಲ್ಲಿ ಕೆಳಗಡೆ ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, Gadag, Hassan, Haveri, Kodagu, Mandya, Mysuru, Udupi, Uttara Kannada, Vijayapura district only ಅಂತ ಐತಿ. ಸೊ ಈ ಮೂರು ಲಿಂಕ್ ಅಲ್ಲಿ ನಿಮ್ಮ ಒಂದು ಡಿಸ್ಟಿಕ್ ಯಾವ್ದ್ರಲ್ಲಿದೆ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡ್ಬೇಕಾಗತ್ತಾ. ಸೊ ಇಲ್ಲಿ ನಮ್ಮ ಒಂದು ಡಿಸ್ಟಿಕ್ ಈ ಸೆಕೆಂಡ್ ಲಿಂಕ್ ಅಲ್ಲಿ ಇರುವಂತದ್ದು, ಈ ಲಿಂಕ್ ಅನ್ನ ಕ್ಲಿಕ್ ಮಾಡ್ತೀನಿ. ಈ ಲಿಂಕ್ ಅನ್ನ ಕ್ಲಿಕ್ ಮಾಡ್ಕೊಂಡ್ರೆ ಇದರಲ್ಲಿ ಏನ್ ನೋಡ್ತಾ ಇದೀವಿ ಅಂತಂದ್ರೆ ನಾವು ನಮ್ಮ ಒಂದು ರೇಷನ್ ಕಾರ್ಡ್ಗೆ ನಮ್ಮ ಒಂದು ಆಧಾರ್ ಕಾರ್ಡ್ ನ eKYC ಆಗಿದೆನಾ ಇಲ್ವಾ ಅಂತ ಚೆಕ್ ಮಾಡ್ತಾ ಇದೀವಿ. ಆ ಚೆಕ್ ಮಾಡ್ಬೇಕಾದ್ರೆ ಇಲ್ಲಿ ಸೆಕೆಂಡ್ ಆಪ್ಷನ್ ಪಡಿತರ ಚೀಟಿ ವಿವರ ಅಂತ ಕಾಣಿಸ್ತಾ ಇದೆ ಅಲ್ವಾ, ಇದನ್ನ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತಾ. ಸೊ ಈ ಆಪ್ಷನ್ ಅನ್ನು ನಾನು ಪಡಿತರ ಚೀಟಿ ವಿವರ ಅನ್ನುವಂಥದ್ದನ್ನ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇದರಲ್ಲಿ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಂತ ಕೇಳುತ್ತಾ, ವಿತ್ OTP ಇಂದ ನೀವು ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ ಅನ್ನ ಹಾಕೊಂಡು ಚೆಕ್ ಮಾಡ್ಬೋದು. ಇಲ್ಲ ನಾನು ವಿತೌಟ್ OTP ಇಂದ ನಾನು ಚೆಕ್ ಮಾಡ್ಬೇಕಂದ್ರೆ ವಿತೌಟ್ OTP ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿತೌಟ್ OTP ಅನ್ನ ಕ್ಲಿಕ್ ಮಾಡ್ಕೊಂಡು ಇದರಲ್ಲಿ ನಿಮ್ಮ ಒಂದು RC number ಅನ್ನ ಹಾಕಿ ರೇಷನ್ ಕಾರ್ಡ್ ಸಂಖ್ಯೆಯನ್ನ ಇಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಕಾಣಿಸ್ತಕ್ಕಂಥ ಗೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಬರುತ್ತಾ. ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಎಷ್ಟು ಜನ ಇದ್ದೀರಾ, ನಿಮ್ಮ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಮೆಂಬರ್ಸ್ ಅಲ್ಲಿ ಎಷ್ಟು ಜನದ eKYC ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಮೆಂಬರ್ ಕೌಂಟ್ ಅಂತ ಫಸ್ಟ್ ಆಪ್ಷನ್ ಇಲ್ಲಿ ಕಾಣಿಸ್ತಾ ಇದೆ ನೋಡಿ. ಓಕೆ, ಇದರಲ್ಲಿ ಈ ಒಂದು ರೇಷನ್ ಕಾರ್ಡ್ ಅಲ್ಲಿ 5 ಮೆಂಬರ್ಸ್ ಇರುವಂತದ್ದು. ಈ 5 ಮೆಂಬರ್ಸ್ ಅಲ್ಲಿ eKYC done ಆಗಿರುವಂತದ್ದು 5 ಮೆಂಬರ್ಸ್. ಇಲ್ಲಿ 5 ಮೆಂಬರ್ಸ್, ಟೋಟಲ್ 5 ಮೆಂಬರ್ಸ್ ರೇಷನ್ ಕಾರ್ಡ್ ಅಲ್ಲಿ ಇರುವಂತವ್ರು. eKYC 5 ಜನಗಳದ್ದು ಕೂಡ eKYC ಆಗಿದೆ. ರಿಮೈನಿಂಗ್ eKYC ಇರ್ತಕ್ಕಂಥದ್ದು 0 ಇದೆ. ಸೊ ಹಾಗಾದ್ರೆ ಈ ಒಂದು ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ eKYC ಆಗಿದೆ. eKYC remaining ಅಂದ್ರೆ ಸೊ ಇದುವರೆಗೂ ಕೂಡ ಒಂದು ಸಾರಿನೂ eKYC ಆಗಿಲ್ಲ ಅಂತಂದ್ರೆ 1, 2 ಮತ್ತು 3 ಈ ರೀತಿಯಾಗಿ ಏನಾದ್ರೂ ಅಂಕಿ ಇದ್ರೆ, ಇಲ್ಲಿ ಡಿಜಿಟ್ ಇದ್ರೆ ನೀವು eKYC ಆಗದೆ ಇರೋರನ್ನ eKYC ಮಾಡಿಸ್ಬೇಕಾಗತ್ತಾ. ಮತ್ತ ಯಾವ ರೀತಿಯಾಗಿ eKYC ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಒಂದು ಸ್ಟೇಟಸ್ ಸ್ಥಿತಿ ಯಾವ ರೀತಿಯಾಗಿದೆ ಅಂತ ಇಲ್ಲಿ ಲೆಫ್ಟ್ ಸೈಡ್ ಸಿಗುತ್ತಾ, ಆಕ್ಟಿವ್ ಅಲ್ಲಿದೆ. ಸೊ ಈಗ ಆಲ್ರೆಡಿ ನೀವು ಮಂತ್ಲಿ ಮಂತ್ಲಿ ನಿಮ್ಮ ರೇಷನ್ ಅಂಗಡಿಯಲ್ಲಿ ನಿಮ್ಮ ಒಂದು ರೇಷನ್ ತಗೊಳ್ತಾ ಇದ್ದೀರಾ ಮಂತ್ಲಿ ಮಂತ್ಲಿ ಅಂತ ಹೇಳಿ ಇಲ್ಲಿ ಅಪ್ಡೇಟ್ ಇರ್ತಕ್ಕಂಥದ್ದು. ರೇಷನ್ ಕಾರ್ಡ್ ಅಪ್ಡೇಟ್ ಐತಿ. ಯಾವ ಒಂದು ಡೇಟ್ಗೆ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಇದೆ ಅನ್ನೋದು ಕೂಡ ಇಲ್ಲಿ ತೋರಿಸ್ತಾ ಇದೆ. 1/1/2022ರಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಆಗಿದೆ ಅಂತಕ್ಕಂಥದ್ದು. ಮತ್ತೆ ಈ ಕಡೆ ಅಲಾಟ್ಮೆಂಟ್ ಡೀಟೇಲ್ಸ್ ವಿತರಣೆ ಅಂತ ಅಂದ್ರ ಇದರಲ್ಲಿ ಎಷ್ಟು ಎಷ್ಟು ನಿಮ್ಗೆ ಆಹಾರ ಇಲಾಖೆಯಿಂದ ನಿಮ್ಗೆ ಸಿಗ್ತಕ್ಕಂಥ ಎಷ್ಟು ಎಷ್ಟು ಅಂತೇಳಿ ಇದರಲ್ಲಿ ನಿಮ್ಮ ಒಂದು ಆಹಾರ ಇಲಾಖೆಯಿಂದ ಸಿಗ್ತಕ್ಕಂಥ ನಿಮ್ಗೆ ಧಾನ್ಯಗಳ ವಿವರ ಇಲ್ಲಿ ಸಿಗುತ್ತಾ. ಮಂಜೂರಾದ ಪಡಿತರ ಚೀಟಿಗೆ ಎಷ್ಟು ಕೆಜಿ ಅಕ್ಕಿ ಬಂದಿದೆ ಅಂತಕ್ಕಂಥದ್ದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ 25 ಕೆಜಿ ಅಕ್ಕಿ ಅಂತ ತೋರಿಸ್ತಾ ಇದೆ. ಸೊ ಸ್ನೇಹಿತರೆ, ಇದೇನಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ರೇಷನ್ ಕಾರ್ಡ್ ಅಲ್ಲಿ ಇರುವಂತಹ ಫ್ಯಾಮಿಲಿ ಮೆಂಬರ್ಸ್ ನ eKYC ಆಗಿದೆ ಅನ್ವಾ ಇಲ್ವಾ ಅಂತ ಚೆಕ್ ಮಾಡುವಂತದ್ದಾಯ್ತು. ಸೊ ಸ್ನೇಹಿತರೆ, ಇದೇ ತರ ಕಂಟೆಂಟ್ಗಳಿಗೆ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ರೆ ಒಂದು ಲೈಕ್ ಅನ್ನು ಕೊಡಿ. ಮತ್ತೆ ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೂ ಕೂಡ ಯೂಸ್ ಆಗುತ್ತೆ ಅಂದ್ರೆ ಅವರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ thank you.